ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಶ್ರೂಮ್ ಪಲಾವ್ ಮಾಡಿದ್ದೇನೆ. ಇದು ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೆಟ್ಟು. ಸೊ ಈ ಥರ ಪಲಾವ್ ಮಾಡಿದರೆ, ಬೆಳಿಗ್ಗೆ ಮಾಡಿದರೆ ಮಧ್ಯಾಹ್ನ ಲಂಚಿಗೆ ಯಾರೆಲ್ಲ ತೊಗೊಂಡೋಗ್ತಾರೆ ಅವರು ಅದನ್ನೇ ತೊಗೊಂಡೋಗ್ತಾರೆ ನಮ್ಮ ಮನೆಯಲ್ಲಿ. ಸೊ ಬೇರೇನು ಸಾರು ಮಾಡಬೇಕಾಗಿಲ್ಲ. ಹಾಗೆ ತಿಂಡಿ ಎಲ್ಲ ಆದ ನಂತರ ನಾನು ಇವಾಗ ಸಾರು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಿದ್ದೇನೆ. ಇವತ್ತು ಹುರುಳಿಕಾಳು ಮತ್ತು ಬಸಳೆ ಅಂತೇವೆ ನಾವು ಮಂಗಳೂರು ಕಡೆ, ಅದು ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಯೂಶ್ವಲಿ ನಾವು ಹುರುಳಿಕಾಳನ್ನ ನೆನೆ ಹಾಕ್ತೇವೆ, ನೆನೆ ಹಾಕಿ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಸಾರು ಮಾಡ್ತೇವೆ. ಬಟ್ ಇವತ್ತೇನೆಂದರೆ ನನಗೆ ನಿನ್ನೆ ಪ್ಲ್ಯಾನ್ ಇರಲಿಲ್ಲ ಬಸಳೆ ಸಾರು ಮಾಡೋದು, ಹಾಗಾಗಿ ಇವಾಗಲೇ ಹಾಕಿ ಮಾಡ್ತಾಯಿದ್ದೇನೆ. ಸೊ ಇವಾಗಲೇ ಮಾಡುವಾಗ ನಾವೇನು ಮಾಡಬೇಕಂದ್ರೆ ಇದನ್ನು ಮೊದಲಿಗೆ ಹುರಿಬೇಕು. ಈ ಥರ ಹುರಿದ್ರೆ ಒಂಥರ ಪರಿಮಳ ಕೂಡ ತುಂಬ ಚೆನ್ನಾಗಿರ್ತದೆ, ಹಾಗೆ ಬೇಗ ಬೇಯ್ತದೆ ಕೂಡ. ಹುರಿಯುವಾಗ ಇದು ಪಟ್ ಪಟ್ ಅಂತ ಸೌಂಡ್ ಬರಬೇಕು, ಹಾಗೆ ಒಂಥರ ಪರಿಮಳ ಕೂಡ ಚೇಂಜ್ ಆಗ್ತದೆ. ಆವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಬೇಕು. ನೋಡಿ, ಇದು ಹುರಿದಾಯ್ತು. ಇವಾಗ ಒಳ್ಳೆ ಪರಿಮಳನೂ ಬಂದಿದೆ, ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕಾಗ್ತದೆ. ಸೊ ಇದನ್ನು ನಂತರ ಇದು ತಣ್ಣಗಾದ ನಂತರ ಇದನ್ನು ತೊಳೆದು ಬಿಟ್ಟು ಕುಕ್ಕರಲ್ಲಿ ಒಂದೆರಡು ವಿಸಿಲ್ ಕೂಗಿಸ್ಕೊಬೇಕು. ಹಾಗೆ ಮೊದಲೆಲ್ಲ ನಾವು ಬಸಳೆ ಸಾರು ಮಾಡಬೇಕಿದ್ರೆ ಮೊದಲೇ ಪ್ಲ್ಯಾನ್ ಮಾಡಬೇಕಿತ್ತು. ಯಾಕಂದರೆ ಒಂದು ಅಂಗಡಿಯಿಂದ ತರಬೇಕಿತ್ತು, ಅಥವಾ ಯಾರಾದರೂ ಈ ಥರ ಮನೆಯಲ್ಲಿ ಈ ಥರ ಬಸಳೆ ದೊಂಪ ಮಾಡಿದವಾಗ ಅವ್ರು ಕೊಟ್ಟರೆ ಆವಾಗ ಬಸಳೆ ಸಾರು ಮಾಡ್ತಿದ್ವಿ. ಬಟ್ ಇವಾಗ ಹಾಗಲ್ಲ, ಯಾವಾಗ ಮನ್ಸು ಬರ್ತದೋ ಆವಾಗ ಬಸಳೆ ಸಾರು ಮಾಡ್ಬೋದು, ಯಾಕಂದರೆ ನಾನೇ ನೆಟ್ಟಿದ್ದೇನಲ್ವ. ಸೊ ಇದನ್ನು ನೋಡುವಾಗ ನಂಗೆ ಖುಷಿ ಆಗ್ತದೆ. ಆದರೆ ಈ ಸಲ ಮಾತ್ರ ತುಂಬ ಬೇಜಾರಾಯಿತು, ಯಾಕಂದರೆ ಮೊದಲು ದುಂಡು ದುಂಡಗಿತ್ತು ಬಸಳೆ, ಬಟ್ ಇವಾಗ ತುಂಬ ಸಣ್ಣ ಸಣ್ಣ ಇದೆ, ತುಂಬ ಸಪೂರ ಇದೆ. ಯಾಕಂದರೆ ಅದನ್ನು ನಾನು ಚೆನ್ನಾಗಿ ಮೇಂಟೈನ್ ಮಾಡಲಿಲ್ಲ, ನನ್ನದೇ ತಪ್ಪು. ಚೆನ್ನಾಗಿ ಅದಕ್ಕೆ ಗೊಬ್ಬರ ನೀರೆಲ್ಲ ತುಂಬ ಹಾಕಬೇಕು, ಆವಾಗ ಚೆನ್ನಾಗಿ ಬರ್ತದೆ. ಬಟ್ ನಾನು ಜಸ್ಟ್ ಒಂದೊಂದು ಸಲ ನೀರು ಹಾಕಿಬಿಡ್ತೇನೆ ಅಷ್ಟೇ. ಹಾಗೆ ಅದರ ಮೇಲೆ ತುಂಬ ಟೊಮೆಟೊ ಗಿಡ ಕೂಡ ಅದ್ರ ಮೇಲೇ ಬಳ್ಳಿ ಬಿಟ್ಟು ಅದ್ರ ಮೇಲೇ ಒಂದೆರಡಷ್ಟು ಟೊಮೆಟೊಸ್ ಕೂಡ ಇದ್ದಾವೆ. ಅದೇನಾಗ್ತದೆ ಅಂದರೆ ಮಂಗಗಳು ಬಂದು ಅದರ ಮೇಲೆ ಕುಣಿತವೆ, ಟೊಮೆಟೊ ಎಲ್ಲ ಸಣ್ಣ ಸಣ್ಣದನ್ನೇ ಕಿತ್ಕೊಂಡು ಹೋಗ್ತವೆ. ಏನೂ ಮಾಡೋಕ್ಕಾಗಲ್ಲ. ನಾನೆಷ್ಟು ಅದಕ್ಕೆ ನಾವು ಇಡೀ ದಿನ ಹೊರಗಡೆ ಏನು ನಿಂತು ನೋಡೋಕ್ಕಾಗಲ್ಲ ಮಂಗಗಳು ಬರೋದನ್ನ. ಎಷ್ಟು ಆಗ್ತದೋ ಅಷ್ಟು ಬಂದರೆ ಬರ್ತದೆ, ಇದ್ದರೆ ಇರ್ತದೆ ಅಂತ ಹೇಳಿ ಹಾಕಿಬಿಟ್ಟಿದ್ದೇನೆ. ಸೊ ಹಾಗಾಗಿ ಅಷ್ಟೊಂದು ಚೆನ್ನಾಗಿಲ್ಲ ಬಸಳೆ ಕೂಡ, ನೀವು ನೋಡ್ಬೋದು ತುಂಬಾ ಸಣ್ಣ ಸಣ್ಣ ಇದೆ, ಎಲೆ ಕೂಡ ಅಷ್ಟೇ. ನೋಡೋಣ ಇನ್ನು ನೆಕ್ಸ್ಟ್ ಮತ್ತೆ ಅದನ್ನು ಚೆನ್ನಾಗಿ ಮಾಡಬೇಕು, ಅದಕ್ಕೆ ಚೆನ್ನಾಗಿ ಗೊಬ್ಬರ ಎಲ್ಲ ಹಾಕಬೇಕು ಅಂದ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಮಸಾಲೆಗೆ ನಾನು ತೆಂಗಿನಕಾಯಿ, ಅರಿಶಿನ, ಕೊತ್ತಂಬರಿ, ಜೀರಿಗೆ, ಹಾಗೆ ಒಣಮೆಣಸು, ಒಂದಷ್ಟು ಹುಣಸೆ ಹುಳಿ, ಸ್ವಲ್ಪ ಸಾಸಿವೆ ಹಾಕಿ ಇದನ್ನೆಲ್ಲವನ್ನು ಹುರ್ಕೊಂಡಿದ್ದೇನೆ.
ಹಾಗೆ ಇವಾಗ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಇಷ್ಟನ್ನು ಹುರ್ಕೊಂಡು ಇದನ್ನು ಕೂಡ ಮಿಕ್ಸಿಗೆ ಹಾಕಿ ರುಬ್ಕೊಂಡ್ರೆ ಆಯಿತು, ಮಸಾಲೆ ರೆಡಿ ಆಗ್ತದೆ. ನೋಡಿ, ಇಷ್ಟೇ. ಈ ಸಾರು ಇವತ್ತು ಮಾಡಿ ಇವತ್ತು ತಿನ್ನೋದಕ್ಕಿಂತ ನೆಕ್ಸ್ಟ್ ಡೇ ಅಂದರೆ ನಾಳೆ ತಿಂದರೆ ತುಂಬ ಚೆನ್ನಾಗಿರ್ತದೆ. ಈ ಬಸಳೆ ದಂಟೆಲ್ಲ ಇರ್ತದಲ್ಲ, ಅದು ಚೆನ್ನಾಗಿ ಮಸಾಲೆನ ಹೀರ್ಕೊಂಡು ತುಂಬ ಚೆನ್ನಾಗಿರ್ತದೆ. ಹಾಗೆ ಸ್ವಲ್ಪ ಹುಳಿ ಸ್ವಲ್ಪ ಜಾಸ್ತಿ ಹಾಕಬೇಕಷ್ಟೇ. ನೋಡಿ, ಹುರುಳಿಕಾಳು ನಾನು ಹುರಿದ ನಂತರ ಅದನ್ನು ತೊಳೆದು, ಕಲ್ಲೆಲ್ಲ ಇರ್ತದಲ್ಲ ಹುರುಳಿಕಾಳಲ್ಲಿ ಜಾಸ್ತಿ, ಸೊ ಚೆನ್ನಾಗಿ ತೊಳೆದು ಇವಾಗ ನಾನು ಇದನ್ನು ಬೇಯಿಸ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಬೆಂದಾಯಿತು. ಇವಾಗ ಇನ್ನೇನಿದ್ರು ಬಸಳೆನ ಚೆನ್ನಾಗಿ ಕ್ಲೀನ್ ಮಾಡಿ ನೋಡ್ಕೊಬೇಕು ಎಲೆ, ಮತ್ತು ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡಿಕೊಂಡು ಫಸ್ಟ್ ದಂಟನ್ನ ಹಾಕಬೇಕು ತೊಳೆದ್ಬಿಟ್ಟು, ನಂತರ ಎಲೆ ಹಾಕಿದರೆ ಆಯಿತು. ಅದು ಚೆನ್ನಾಗಿ ಬೆಂದ ನಂತರ ನಾವು ಸೊಪ್ಪನ್ನು ಕೂಡ ಹಾಕಿ ಒಂದು ಒಗ್ಗರಣೆ ಹಾಕಿದರೆ ಬಸಳೆ ಸಾರು ರೆಡಿ ಆಗ್ತದೆ. ನನಗೆ ಬಸಳೆ ಸಾರು ತುಂಬ ಇಷ್ಟ. ಆದರೆ ತೀರಾ ಸಣ್ಣ ಸಣ್ಣ ಇರಬಾರ್ದು ದಂಟು. ಇದು ಸ್ವಲ್ಪ ಪರವಾಗಿಲ್ಲ, ಕೆಲವೊಂದು ದಂಟುಗಳು, ಕೆಲವೊಂದು ತುಂಬ ಸಣ್ಣ ಇದ್ದಾವೆ. ಸೊ ಹಾಗೆ ಇವಾಗ ಸಾರೊಂದು ರೆಡಿ ಮಾಡಿದರೆ ಆಯಿತು, ಬೇರೇನು ಕೆಲಸ ಇಲ್ಲ, ಉಳಿದಿದ್ದ ಕೆಲಸ ಎಲ್ಲ ಆಗಿದೆ. ಹಾಗೆ ಬೆಳಿಗ್ಗೆ ಪಲಾವ್ ಮಾಡಿದ್ರಿಂದ ಮಧ್ಯಾಹ್ನಕ್ಕೂ ಎಲ್ಲರೂ ಪಲಾವೇ ತಗೊಂಡೋಗಿದ್ದಾರೆ. ಮನೆಯವರು, ಹಾಗೆ ನನ್ನ ಮಗಳು, ನನ್ನ ತಂಗಿ ಮೂವರು ಕೂಡ ಪಲಾವೇ ತಗೊಂಡೋಗಿದ್ದಾರೆ. ಇನ್ನೇನಿದ್ರೂ ಅವರು ಸಂಜೆಗೆ ಬರೋದು, ಸಂಜೆಗೆ ಅಷ್ಟೇ. ಸೊ ಅನ್ನನೂ ನಾನೇನು ಇವಾಗ ಮಧ್ಯಾಹ್ನಕ್ಕೆ ಮಾಡೋಕ್ಕೆ ಹೋಗಲ್ಲ, ಸಂಜೆಗೇನೆ ಇನ್ನು. ನೋಡಿ, ಇವಾಗ ನಾನು ಬೇಯಿಸ್ಕೊಂಡಾಗಿದೆ ಎಲ್ಲವನ್ನು. ದಂಟು ಕೂಡ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಹಾಗಾಗಿ ನಾನು ದಂಟು ಹಾಕಿ ಇನ್ನೂ ಒಂದು ವಿಸಿಲ್ ಇಡ್ತೇನೆ. ಯಾಕಂದರೆ ಹುರುಳಿಕಾಳೇನು ಬೆಂದು ಹೋಗಲ್ಲ, ಹಾಗಾಗಿ. ಹಾಗೆ ನಾನು ಇನ್ನೊಂದು ಪಾತ್ರೆಯಲ್ಲಿ ಮಸಾಲೆನ ಕುದಿಯೋಕ್ಕಿಟ್ಟಿದ್ದೆ. ಮಸಾಲೆ ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂತಹ ದಂಟು ಮತ್ತು ಹುರುಳಿಕಾಳು ಮಿಕ್ಸ್ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಕುದಿಸಿ ಒಂದು ಒಗ್ಗರಣೆ ಹಾಕ್ಕೊಬೇಕು. ಅಲ್ಲಿಗೆ ಸಾರು ರೆಡಿ ಆಗ್ತದೆ. ಹಾಗೆ ಸ್ವಲ್ಪ ಮೆಣಸು ಕೀಳ್ತಾ ಇದ್ದೇನೆ ನಾನು. ಈ ಮೆಣಸಲ್ಲಿ ಬಜ್ಜಿ ಮಾಡಿದರೆ ಒಂಚೂರು ಖಾರ ಇರಲ್ಲ, ಯಾಕಂದರೆ ಮೆಣಸೇ ಖಾರ ಇಲ್ಲ. ಬಟ್ ನೋಡೋಕ್ಕೆ ಮಾತ್ರ ಚೆನ್ನಾಗಿದೆ, ನಂಗೆ ತುಂಬ ಖುಷಿ ಆಗ್ತದೆ. ತುಂಬ ಮೆಣಸಾಗ್ತದೆ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರೆ ಹಾಕಿರೋದು. ನಾನು ಅಷ್ಟೇನು ಕೇರ್ ಮಾಡ್ತಾಯಿಲ್ಲ, ನೀವು ನೋಡ್ತಾ ಇರ್ಬೋದು ಬಳ್ಳಿ ಎಲ್ಲ ಅಲ್ಲಲ್ಲಿ ಬಿದ್ದಿವೆ. ಯಾಕಂದರೆ ಮಂಗಗಳಿಂದ ನನಗೆ ಬೇಸತ್ತೋಗಿದೆ, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ ನನಗೆ ತರಕಾರಿ ಇದರಲ್ಲಿ. ಯಾಕಂದರೆ ಮಂಗಗಳು ಏನು ಮಾಡಿದರೂ ಕಿತ್ತು ಹಾಕಿಬಿಡ್ತವೆ. ಹಾಗಾಗಿ ಹಲಸಂಡೆ ಮಾಡಿದ್ದೆ, ಅದನ್ನು ಹಾಗೆ ಮಾಡಿಬಿಡ್ತು, ಎಲ್ಲ ಹಲಸಂಡೆ ಹೋಗ್ಬಿಡ್ತು. ಸೊ ಹಾಗಾಗಿ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ. ಟೊಮೆಟೊನೂ ಅಷ್ಟೇ, ತುಂಬ ಟೊಮೆಟೊ ಬಿಡ್ತದೆ ಒಂದೇ ಒಂದು ಗಿಡದಲ್ಲಿ, ಬಟ್ ಯಾವುದನ್ನು ಬಿಡಲ್ಲ ಮಂಗಗಳು, ಎಲ್ಲ ತಗೊಂಡು ಹೋಗ್ತವೆ, ಏನು ಮಾಡಿದರೂ ಬಿಡ್ತಾಯಿಲ್ಲ. ಸೊ ಹಾಗಾಗಿ ಇಂಟ್ರೆಸ್ಟ್ ಹೋಗಿದೆ ನನಗೆ. ಇವಾಗ ಮತ್ತೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೇನೆ, ನೋಡೋಣ ಏನಾಗ್ತದೆ ಅಂತ ಹೇಳಿ.
ಹಾಗೆ ಮನೆ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗೋದೇ ಗೊತ್ತಾಗಲ್ಲ, ದಿನ ಇದೇ ಥರ ಆಗ್ತದೆ. ದಿನ ಏನು ಚೇಂಜ್ ಅಂತಲೇ ಇಲ್ಲ ನನಗಂತೂ. ಬೆಳಗ್ಗಾಗ್ತದೆ, ರಾತ್ರಿ ಆಗ್ತದೆ, ಅಡುಗೆ ಮಾಡು, ತಿನ್ನು, ಕೆಲಸ ಮಾಡು, ಕ್ಲೀನಿಂಗ್ ಮಾಡು, ಇಷ್ಟೇ ಅಂತ ಆಗಿಬಿಟ್ಟಿದೆ. ಸೊ ಇವತ್ತು ಕೂಡ ಹಾಗೇ ಎಲ್ಲ ಆಗುವಷ್ಟೊತ್ತಿಗೆ ಸಂಜೆ ಆಯಿತು, ಮಕ್ಕಳು ಬಂದರು, ನಂತರ ತಿಂಡಿ, ಸ್ನ್ಯಾಕ್ಸ್ ಮಾಡೋದು, ಹಾಲು ಮಾಡಿ ಕೊಡೋದು ಎಲ್ಲ ಆಗಿ ಇವಾಗ ರಾತ್ರಿ ಮತ್ತೆ ಬಟ್ಟೆ ಒಗೆದಾಕಿದ್ದೆ, ಎಲ್ಲವನ್ನು ಮಡಚಿಡ್ತಾ ಇದ್ದೇನೆ. ಇದೊಂದು ದೊಡ್ಡ ಕೆಲಸ, ಬಟ್ಟೆ ಒಗೆದ್ರೆ ಸಾಲಲ್ಲ, ಅದನ್ನೆಲ್ಲ ತಂದಿಟ್ಟು ಮಡಚಿ ನಾನು ಎಲ್ಲ ಇಲ್ಲಿ ಮಡಚಿಡ್ತೇನೆ. ಸೊ ಮಕ್ಕಳು ಅವರವ್ರದ್ದು ತಗೊಂಡೋಗಿರ್ತಾರೆ, ಹೆಚ್ಚಾಗಿ ಬಂಗಾರಿ ತಗೊಂಡು ಹೋಗಿರ್ತಾಳೆ ಎಲ್ಲವನ್ನು. ಉಳಿದ್ರೆ ಒಂದೊಂದು ಸಲ ನಾನು ತಗೊಂಡು ಹೋಗ್ತೇನೆ. ಹಾಗೆ ಬಂಗಾರಿ ಕೂಡ ಹೋಮ್ವರ್ಕ್ ಎಲ್ಲ ಮುಗಿಸಿ ಬಂದು ಕೂತ್ಕೊಂಡಿದ್ಲು. ಸೊ ಹಾಗಾಗಿ ನಾನು ಅವಳ ಜೊತೆ ಮಾತಾಡ್ತಾ ಟಿವಿ ನೋಡ್ತಾ ಬಟ್ಟೆ ಮಡಚಿಡ್ತಾ ಇದ್ದೆ. ಇನ್ನು ಊಟ ಮಾಡಿಸ್ಬೇಕು ಮಕ್ಕಳಿಗೆ, ನಂತರ ನಮ್ಮ ಮನೆಯವ್ರು ಬಂದಮೇಲೆ ನಾನು ಊಟ ಮಾಡೋದು. ಸೊ ಅಲ್ಲಿ ತನಕ ಇವಳು ಕೂಡ ಸ್ಕೂಲದ್ದು ಸ್ಟೋರಿ ಏನಾದರೂ ಇದ್ದರೆ ಹೇಳ್ತಾ ಇರ್ತಾಳೆ. ಹಾಗೆ ಮಗನೂ ಅಷ್ಟೇ, ಅವನಿವಾಗ ಒಂದೊಂದೇ ಏನಾದರೂ ರೈಮ್ಸ್ ಅದರದ್ದು ಒಂದು ಲೈನ್ ಹೀಗೆ ಹಾಡೋಕ್ಕೆ ಕಲ್ತಿದ್ದಾನೆ. ಸೊ ಅದನ್ನೇ ಹೇಳ್ತಾ ಇರ್ತಾನೆ, ನಮಗೂ ಖುಷಿ ಆಗ್ತದೆ, ನಾವು ಕೂಡ ಪದೇ ಪದೇ ಕೇಳ್ತಾ ಇರ್ತೇವೆ. ಬಟ್ ಅವನು ಪದೇ ಪದೇ ಎಲ್ಲ ಹೇಳಲ್ಲ, ಒಂದೆರಡು ಸಲ ಹೇಳ್ತಾನೆ ಅಷ್ಟೇ, ಮತ್ತೆ ಹೇಳಿದಲ್ಲ ಸಾಕು ಅಂತಾನೆ. ಸೊ ಹಾಗೆ ಸ್ಪ್ರೈಟ್ ಇತ್ತು, ಕುಡಿತಾ ಇದ್ದಾರೆ. ನನಗೆ ಸ್ಪ್ರೈಟ್ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ನಾನಾಗಿ ನಾನು ತಗೊಂಡು ಕುಡಿಯಲ್ಲ. ಸೊ ಮಕ್ಕಳೇನಾದ್ರು ಕುಡಿತಾ ಇದ್ದರೆ ಅದರಲ್ಲಿ ಒಂದು ಸಿಪ್ ನಾನು ತಗೊಂಡು ಕುಡಿತೇನೆ ಅಷ್ಟೇ.
ಹಾಗೆ ನನ್ನ ತಂಗಿ ಕೂಡ ಇದ್ದಾಳೆ, ಅವಳು ಒಂದು ರೂಮಲ್ಲಿ ಕೂತ್ಕೊಂಡು ಓದ್ತಾ ಇದ್ದಾಳೆ. ಹಾಗೆ ಬಂಗಾರಿ ಹೋಮ್ವರ್ಕ್ ಮಾಡೋದಿದ್ದರೆ ಅವಳು ಇನ್ನೊಂದು ರೂಮಲ್ಲಿ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇರ್ತಾಳೆ, ಬಾಗ್ಲು ಹಾಕ್ಕೊಂಡ್ಬಿಡ್ತಾಳೆ. ಸೊ ನಾನು ಮತ್ತು ಚಿನ್ನ ಇಬ್ಬರು ಹಾಲಲ್ಲೇ ಇರ್ತೇವೆ. ಯಾಕಂದರೆ ಚಿನ್ನ ಬಿಟ್ಟರೆ ಅವನು ಒಳಗೆ ಹೋಗಿ ಅವ್ರದ್ದು ಬುಕ್ಕೆಲ್ಲ ಎಳ್ದಾಕ್ತಾನೆ, ಹರಿತಾನೆ, ಮತ್ತು ತುಂಬ ಉಪದ್ರ ಮಾಡ್ತಾನೆ. ಹಾಗಾಗಿ ಅವರಿಬ್ಬರು ಕೂಡ ಓದುವಾಗ ಎಲ್ಲ ಸೇರಿಸ್ಕೊಳ್ಳಲ್ಲ ಅವನನ್ನು. ಸ್ವಲ್ಪ ಹೊತ್ತು ಅಳ್ತಾನೆ, ಬಟ್ ಆಮೇಲೆ ಅವನು ನನ್ನ ಜೊತೆನೇ ಕೂತ್ಕೊಂಡು ಆಟ ಆಡ್ತಾ ಇರ್ತಾನೆ. ಸೊ ಇವಾಗಲೂ ಅಷ್ಟೇ, ಇವಾಗ ಬಂಗಾರಿ ಇದ್ದಾಳಲ್ಲ, ಬಂಗಾರಿ ಇದ್ದರೆ ಅವನಿಗೆ ಇನ್ನೂ ಸ್ವಲ್ಪ ಖುಷಿ ಆಗ್ತದೆ. ಸೊ ಅವಳ ಜೊತೆನೇ ಆಟ ಆಡ್ಕೊಂಡಿರ್ತಾನೆ. ಇವಾಗಲೂ ಅಷ್ಟೇ ಇಬ್ಬರು ಆಟ ಆಡ್ಕೊಳ್ತಾ ಇದ್ದಾರೆ. ಹಾಗೆ ಇನ್ನು ನಂತರ ಆಮೇಲೆ ಬಟ್ಟೆ ಎಲ್ಲ ಮಡಚಬೇಕು, ಹಾಗೆ ಇನ್ನು ಊಟ ಮಾಡಬೇಕು ಸ್ನೇಹಿತರೆ.
ಇಡ್ಸಿ.
ಇವತ್ತಿನ ವ್ಲಾಗ್ ಇಷ್ಟೇ. ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು, ಬಾಯ್.